ಇರ್ಲಿ ತಗೋ, ಏನು ಟೆನ್ಷನ್ ಮಾಡ್ಕೋಬೇಡ.
ಹೇ ಏನ್ ಇರ್ಲಿ ತಗೋಣತೀನಿ, ನಂಗ್ ನಾಳೆ ನೋಡಾಕ್ ಬರಾತಾರ. ಅವ್ರ ಏನಾರ ನೋಡ್ ಪಸಂದ್ ಮಾಡಿ ಹೋದ್ರ ಇನ್ ಮೂರ್ನಾಕ್ ತಿಂಗಳಾಗ ಮದ್ವಿ ಮಾಡ್ತಾರಂದ ಅದೇನಾರ ನಿಂಗ್ ಅರಿವು ಐತಿ ಒಂದಿಟ್ರ?
ಸರಿ, ಈಗ ಏನು ಮಾಡ್ಬೇಕು ಮಾಡಿದಿ?
ಹಾ ಎಲ್ಲಾ ನಾನ ಮಾಡ್ತೀನಿ, ಏನು ಮಾಡಾಕ್ ಹೋಗ್ಬೇಡ. ಒಂದ್ ಮಾತ್ ಹೇಳ್ತೀನಿ ಕೇಳ್ಪ, ಈಗ ಅರ್ಥ ಮಾಡ್ಕೊ. ನಾಳೆ ಹುಡುಗ ನನ್ನ ನೋಡಾಕ್ ಬರ್ತಾನ. ಅಕಸ್ಮಾತ್ ನಮ್ಮ ಮನ್ಯಾಗ ಪಸಂದ್ ಬರ್ಲಿಲ್ಲ ಅಂದ್ರ ತೊಡೆ ದಿನ ಜಗ್ತೈತಿ. ಪಸಂದ್ ಬಂತು ನನ್ ಮದ್ವಿ ಮಾಡಾಕ್ ನಿಂದಿರ್ತಾರ, ಅದ್ ನನಗ್ ಆಗುದಿಲ್ಲ. ನೀ ಎಲ್ಲಾರ ನಂಗ್ ಕರ್ಕೊಂಡ್ ಓಡ್ ಹೋಗ್ಬೇಕ್ ನೋಡ.
ಏನ ಓಡಿ ಹೋಗುದ? ತಲೆಗಿಲಿ ಕೆಟ್ಟೈತೆ ನಿಂದ. ಕಿಸೆದ ರೊಕ್ಕ ಇಲ್ಲ, ಪ್ಲ್ಯಾನ್ ಇಲ್ಲ, ತಾಳಿಲ್ಲ, ತಂತಿಲ್ಲ, ಓಡಿ ಹೋಗೋಣ ಅಂತ ಹೇಳ್ತಿ.
ಏ ಯಪ್ಪ, ನಾನ್ ಹಿಂಗ ಈಗ ಓಡ್ ಹೋಗೋಣ ಅಂತ ಹೇಳಾತಿಲ್ಲ. ಅವ ನಾಳೆ ನಂಗ್ ನೋಡಾಕ್ ಬರ್ತಾನ. ಅಕಸ್ಮಾತ್ ಅವ ನಾಳೆ ನಮ್ಮ ಮನ್ಯಾಗ ಪಸಂದ್ ಆದಂದ್ರ ಮನ್ಯಾನವ್ರಿಗೆ ಎಲ್ಲಾರಿಗೂ ಅವ ಓಡ್ ಹೋಗೋಣ ಅಂತ ಹೇಳಾತೀನಿ ನಿಂಗ್ ನಾ. ಅರ್ಥ ಮಾಡ್ಕೊ ಸ್ವಲ್ಪ.
ಇಷ್ಟ್ಯಾಕೆ ಸಿಟ್ಟಿಗೆ ಬರತಿ? ಸ್ವಲ್ಪ ಸಮಾಧಾನ ಇರು, ಕೂಲಾಗಿ ಏನಾರ ಒಂದು ಪ್ಲ್ಯಾನ್ ಮಾಡಕ್ ಬರ್ತೈತಿ. ನಮ್ಮ ಸಾವ್ಕಾರ ಹೊಲಕ್ಕೆ ಕರ್ದಾನ, ಈಗ ಹೋಗ್ಬೇಕು ನಾನು ಅಲ್ಲೇ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾನ. ಮಾತಾಡಿ ಏನಾರ ಒಂದು ಪ್ಲ್ಯಾನ್ ಮಾಡಕ್ ಬರತಿ. ನೀ ಟೆನ್ಷನ್ ತೊಗೊಳಕ್ ಹೋಗ್ಬೇಡ, ಈಗ ಸಮಾಧಾನಲೆ ಮನೆಗೆ ಹೋಗು.
ಹಾ ಹಾ ನೋಡ್ ಏನ್ ಮಾಡ್ತೇನದ. ನನಗಂಕ್ರಿ ನಿನ್ ಬಿಟ್ಟಿರಾಕ್ ಆಗಂಗಿಲ್ಲ, ಯೋಚನೆ ಮಾಡ್ ಸ್ವಲ್ಪ.
ಆಹಾ ಆಹಾ, ಏನ್ ಸಂಸ್ಕೃತಿ, ಏನ್ ಸಂಸ್ಕೃತಿ, ಛೇ ಛೇ ಛೇ.
ರೀ, ಸಂಸ್ಕೃತಿ ಅಲ್ಲ ಅದ, ಪ್ರಕೃತಿ.
ಹಾ, ಪ್ರಕೃತಿ ಏನಿದ ನನಗ ಅಟ್ಟ ಅನ್ಪಡ ಮನುಷ್ಯ ಅದಂತೂ. ನಾನು ನಿನ್ನಂಗ ಸಾಲಿ ಪಾಲಿ ಕಲ್ತಿಲ್ಲ, ಪಕ್ಕ ಹಂಗ ಮಾತಾಡಕ್ ಬರಲ್ಲ. ಹ್ಞೂ ಅನ್ಕೋತ ಹೋಗ. ಆ, ಏನ್ ನೋಡ್ಲ ಎಂತ ನಮ್ ಹೊಲ್ದಾಗ ಏನ್ ಕ್ಲೈಮೇಟ್ ಏ ಅಂತಾರ ಇಂಗ್ಲೀಷ್ನ್ಯಾಗ ಕ್ಲೈಮೇಟ್ ಆಮ್ಲೆಟ್ ಏನ?
ಕ್ಲೈಮೇಟ್
ಹಾ, ಕ್ಲೈಮೇಟ್ ಎಂತ ವಾತಾವರಣ ಏನ್ ಆಹಾ ಹಾ, ಇಂಥ ಹೊಲ್ದಾಗ ಬರಾಕ್ ಭಾಳ ಒಂಥರ ಮಜಾ ನನಗ.
ಅಲ್ಲ, ನಂಗ್ ಒಂದ್ ತಿಳಿಯಾಕತ್ತಿಲ್ಲ, ನೀವೆಷ್ಟ್ ಬೆಳಗ್ಗೆ ಬೆಳಗ್ಗೆ ನಂಗೆ ಹೊಲಕ್ಕೆ ಯಾಕೆ ಕರ್ಕೊಂಡ್ ಬಂದಿರಿ?
ಏನ? ಏ ಹುಚ್ಚ ಇದೆ ನೀ. ಹೊಲ್ದಾಗ ಮಂದಿ ಐತಿ, ದೇವ್ರ ನಾಲ್ಕನೂರ ಐದ್ನೂರ ಎಕರೆ ಹೊಲ ಕೊಟ್ಟನು, ಹೊಲ್ದಾಗ ದುಡ್ಯಾರ ಇರ್ತಾರ, ಎಲ್ಲ ನೋಡ್ಕೋಬೇಕು. ನಾ ಸಾವ್ಕಾರ ಅಂದ್ಬೇಕ ಬರೇ ನಿನ್ ಜೋಡೆ ಪಲಂಗ್ ಮ್ಯಾಲ ಕೂತ್ ಹಿಂಗ್ ಲೋಡ ಆಡಂದಿ ಎಂದ್ ಶನಿಕ್ಕಿ ಹಿಂಗ್ ಸಾವ್ಕಾರ್ತಿಯಾಗಿ ನನ್ ಜೋಡೆ ಹೊಲಕ್ ಪಲಕ್ ಬರ್ಬೇಕ. ಏ ನೀನು ಇಂಥ ಹೊಲ್ದಾಗ ಎಲ್ಲ ಲೋಕಲ್ ಕೆಲ್ಸ ಭಾಳ ಚಂದ್ರಿ. ಭಾಳ ಹುಚ್ಚದೀನಿ ಅಂತ ಹೋಲ್ ಬಿಡು. ಈ ಈ ಹೊಲಕ್ಕ ಈ ವಾತಾವರಣಕ್ಕ ಒಂದ್ ಹಾಡು ನೆನಪು ಬರತೈತಿ, ಒಂದ್ ಹಾಡ ಆಡ್ಲೆ ನಿನ್ ಸಂಬಂಧ.
ನನ್ ಸಂಬಂಧ ಹಾಡಾಡ್ತೀರಿ?
ಹಾ
ಹಾಡಾಡ್ರಲ್ಲ, ಆದ್ರೆ ಯಾ ಹಾಡ್ರಿ?
ಹಾಡ್ಲೆ ಹಾಡ್ತ ನೋಡಿ ಈಗ.
ಹಾ,
ಕಾವೇರಿ ತೀರದಲ್ಲಿ ಬರೆದಿರುವ ನಿನ್ ಹೆಸರ, ಮಧ್ಯಾಹ್ನದಂತ ನಾಮಸರ, ನೀ ನಡಕ್ ಹಾಕಬೇಡ ಕೆಸರ. ಸರಿ ಆತ ದೂರ ಸರಿ, ಗಂಡ ಹೆಂಡತಿಗೆ ಸ್ವಲ್ಪ ಪ್ರೀತಿಲಿ ಇರಾಕು ಬಿಡುದಿಲ್ಲ ನೀವು. ಏ ಈಗೇನು ದೊಡ್ಡ ಬಿಸಿಲೈತೆ, ಮಳೆ ಐತೆ, ಒಂದ್ ಸಮನ್ ಛತ್ರಿ ಸಂಬಂಧ ನಿಲ್ಸಿದೆ ಅವನ.
ಅಲ್ರಿ, ಇಲ್ಲಿ ನಮ್ ಹೊಲ್ದಾಗ ಕೆಲ್ಸ ಮಾಡ್ತಾರ, ಮತ್ ನಾವ್ ಬಂದ್ಮೇಲೆ ಸ್ವಲ್ಪ ಪ್ರೀತಿ ಅದೆಲ್ಲ ತೋರ್ಸ್ಬೇಕಲ್ಲ ಅಂತ ಬರ್ತಾರ.
ಆ ಪ್ರೀತಿ ಬರೇ ನಿನ್ನ ಮೇಲೆ ಬರತೈತೆ, ನನಗೂ ಹಿಡ್ಲ ಛತ್ರಿ ಅವ ಅಂತ ನೋಡತ್ತ, ನನಗೆ ಛತ್ರಿ ಇಡುವಲ್ಲ ನಿನ್ ಸುತ್ತ ಹೈತಾನ. ಏನ್ ಮನ್ಯಾಗ ಒಂದ್ ತ್ರಾಸತ್ ಇಲ್ಲಿ ಬಂದು ಇವನು ಒಳ್ಳೆ ಕಿಟಿ ಕಿಟಿ ಹೋಲ್ ಬಿಡು ಪಾಪ, ಇನ್ನೇನ್ ಆಗಿದ್ದಾಗೈತಿ. ಇಲ್ಲಿ ಬಾ ಇಲ್ಲಿ, ನಾ ನಿನಗೆ ಹೆಂಗ ಅನಸ್ತನು?
ನೀವು ಬಾಳ್ ಚಂದ ಅಲ್ರಿ ಕರೆ. ಅವಾಗ ಅವ ಅರು ಮರು ಹಾಕಿರಲ್ಲ ನೀವ, ಅದೊಂದ ಫೇಲ್ ನಿಮ್ದ್ರನ್ಯಾಗ.
ಏ ಅದೊಂದ್ ದೇವ್ರ ಅಂತ ರೋಗ ಕೊಟ್ಟ ನನಗ, ನಡಕ್ ನಡಕಟ್ಟ ಅರು ಮರು ಆಗೋದು. ಅದನ್ನ ಬಿಟ್ರ ಒಳ್ಳೆ ಕಿಚ್ಚ ಸುದೀಪ್ ಇದ್ದಂಗ ಅದನ್ನ. ಹೋಲ್ ಬಿಡು, ಸಿಟ್ಟು ಮಾಡ್ಕೋಬೇಡ, ಒಂದ್ ಮಾತು ಹೇಳ್ತೀನಿ ಕೇಳ. ನಿನಗ ಮದ್ವೆ ಆಗೋತ ಮುಂಚೆ ನಮ್ಮ ಊರಾಗ ಹದಿನೆಂಟು ಇಪ್ಪತ್ತು ಹುಡುಗ್ಯಾರ ನನ್ ಬೆನ್ ಐತಿರಿ. ನಾ ಒಟ್
ಅವ್ವ ಗೊತ್ತಾಯ್ತ್ ತಗೋರಿ ನನ್ಗೆಲ್ಲ.
ಏ ಸಿಟ್ಟು ಮಾಡ್ಕೋಬೇಡ ಹಂಗೆಲ್ಲ, ಸುಮ್ಮ ಹೇಳಾತನ, ಎಲ್ಲ ದಾಟ್ ಹೋಗಿದ್ ಕಾಲ ಅದ. ಹೋಲ್ ಬಿಡಿ, ಬಿಸಿಲು ರಣ ಹೊಡ್ಯಾತೈತಿ, ಎಲ್ಲಾರು ನೆಳ್ಕೊಂಡ್ರು ಮಾತು ನೀ ಕರ್ಗಾಯ್ದೆ ಅಂದ್ರೆ ಕಿರಿಸಿ ಗೇಲ್ಗತ್ತೆ ಕಾಣ್ತಿ. ಏಯ್ ಎಲ್ಲಾರು ಕುರ್ಚಿ ಪರ್ಚಿ ಹಾಕಟ್ಕೊಂಡಿರ್ತು ನಡಿ.
ಹಾಂ ನಡ್ರಿ ನಡ್ರಿ ಸಾವ್ಕಾರ ನಡ್ರಿ.
ಕಾವೇರಿ ತೀರದಲ್ಲಿ
ಹಾಂ ಹೇಳ, ಮಾತಾಡ್ತೀನಿ ಮಾತಾಡ್ತೀನಿ ಗಪ್ಪ. ನಮ್ಮ ಸಾವ್ಕಾರ ಸಾವ್ಕಾರ್ತಿ ಅವ್ರನ್ನ ಕರ್ಕೊಂಡು ಹೊಲಕ್ಕೆ ಬಂದ ನಾನು, ಪೊಸಿಷನ್ ನೋಡ್ಕೊಂಡು ಮಾತಾಡ್ತಾನೆ. ನೀ ಏನು ಟೆನ್ಷನ್ ತೊಗೋಬೇಡ, ಬಂದು ನೀನು ಮೊದಲು ನೋಡ್ಕೊಂಡು ಹೋಗ್ಲಿ ಅವ್ರ, ಆಮೇಲೆ ವಿಚಾರ ಮಾಡೋನು. ನಮ್ಮ ಸಾವ್ಕಾರ ಜೋಡಿ ಮಾತಾಡ್ತೀನಿ, ನೀ ಏನು ಟೆನ್ಷನ್ ತೊಗೋಬೇಡ, ಇಡು ಇಡು.
ಓ ಮೈನಾ ಓ ಮೈನಾ ತಾನನ ನಾನ ತಾನನ ತಾನನ. ಏ ಯಾವ ಪಿಸರ್ ಅಡಿಸಿ ಮಗನ, ಯಾವ ನೀ ನಮ್ಮ ಹೊಲ್ದಾಗ ಬಂದೇನ್ ಕಾರ್ ಹೋದ್ ನೀ ಹಿಂಗೆ ವರ್ಷತೆ
ಏ ರೀ, ಆ ಕಾರು ನಮ್ದ ಐತಿ, ಆ ಡ್ರೈವರ್ ನಮ್ಮವನ ಅದನ, ಅವನ ನಮ್ ಮನೆಯಿಂದ ಇಲ್ಲಿ ಕರ್ಕೊಂಡ್ ಬಂದಾನ. ನಿಮ್ದಿದ್ ಏನ್ ಅರು ಮರು ಏನ್ರಿಪ್ಪ?
ಹೆಂಗಾತು? ನಮ್ದ ಕಾರ, ನಮ್ಮ ಡ್ರೈವರ್ ಅವ. ಆಯ್ತಾಯ್ತು, ವರ್ಸ್ ಹಾ ವರ್ಸ್ ವರ್ಸ್. ಏಯ್ ಕುರ್ಚಿ ಹಾಕ ಕೊಂಡಿರ್ಬೇಕು.
ಹಾಕಿನ ಬರ್ರಿ ಸಾವ್ಕಾರ, ಹಾಕಿನ.
ಒಳ್ಳೆ ನೆಳ್ಳ ಪಳ್ಳ ನೋಡ, ಪದ್ದಶ್ರೀ ಕುರ್ಚಿ ಗಿರ್ಚಿ ಹಾಕ್ಯಾನ ಹುಲಿ ಮತ್ತ. ಹಾ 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 ಏನ್ ಗಿಡಗಳು ಹಚ್ಚಾರು, ಏನ್ ತೆಂಗಿನ ಗಿಡ, ಚಿಕ್ಕು ಗಿಡ, ಹಾ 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 ಮಸ್ತ್ ಐತೆ. ಅಂದಂಗ ಇದು ಯಾರು ಹೊಲ?
ರೀ ನಮ್ ಹೊಲ ಇದ.
ಸಾವಕಾಶ ಮಾತಾಡಲ್ಲ, ಇಟ್ಯಾಗ ಒದ್ರಾಡ್ತಿ ಸ್ವಲ್ಪ ಹಿಂಗ್ ನಡಕ್ ನಡಕ್ ಅರು ಮರು ಆಕೈತೋ ನನಗ, ಸಾವಕಾಶ ಮಾತಾಡ.
ಏ ನೆಳ್ಳಾಗ ತೊಗೊಂಡ್ ಬಂದು ಕುಣ್ಸಿದಿ, ನೆಳ್ಳ ಐತಿ ತೆಗಿಯೋ, ಛತ್ರಿ ತೆಗಿಯ, ಛತ್ರಿ ಮಾರ್ಯಾವ ಇನ್ನೇನ್ ಛತ್ರ್ಯಾಗ ಕೊಲ್ತಿ ಹಾಕಿನ. ಏ ಬರಿಗೈಟ್ರು.
ಅಂದಂಗ ನಿಮಗೊಂದು ಮಾತು ಹೇಳ್ಬೇಕ್ರಿ ಸಾವ್ಕಾರ.
ಹ್ಮ್ ಹೇಳ.
ಹೆಂಗೆ ಹೇಳ್ಬೇಕು ತಿಳಿವಾತ್ರಿ ಸಾವ್ಕಾರ.
ಬಾಯ್ಲೆ ಹೇಳ, ಬಾಯ್ಲೆ.
ನಾಳೆ ಒಂದು ಕಡೆ ಹೋದತ್ರಿ ಸಾವ್ಕಾರ.
ಎದಕ್ಕ ಹಿಂಗ ನಗಾಕ್ ಹೋಗುದಾ?
ಹಿಂಗೆ ನಗಾಕಲ್ರಿ ಸಾವ್ಕಾರ, ಹೆಣ್ಣು ನೋಡಕ್ ಹೋದತ್ರಿ ಸಾವ್ಕಾರ.
ಏ ಎಲ್ಲಪ್ಪ, ನಂದು ಮದ್ವೆ ಆಗೈತಿ, ನಾ ಹೆಣ್ಣಪ್ಪ ನೋಡಾಕ್ ಬರ್ದಿಲ್ಲ.
ನಿಮಗಲ್ರಿ ಸಾವ್ಕಾರ, ನನಗ್ರಿ.
ಹಾ ನಿನಗ? ಹಾ ಹೌದ್ ಹೌದ್, ನೀ ಮದ್ವಿ ಪದ್ವಿ ಮಾಡ್ಕೊಂಡ್ ನೀ ಒಳ್ಳೆ ಬರಿಗೆಟ್ಟಿ. ಆಯ್ತು ಹೋಗುನು, ನಾಳೆ ಹೆಣ್ಣು ನೋಡಕ್ ಹೋಗುನು, ಮದ್ವಿ ಮಾಡೇ ಬಿಡ್ನೊಂದು.
ಅಂದಂಗ ಅವಂಗ ಏಜೆಂಟ್ ಕಟ್ಟಿ ಹೇಳೀನ್ರಿ ಸಾವ್ಕಾರ.
ಯಾವ ಏಜೆಂಟ?
ಅವು ಹೆಣ್ಣು ತೋರ್ಸಾರಲ್ರಿ ನಡಕಾಗಿ ಏಜೆಂಟ್ ರೀ.
ಹಾ ಹಾ
ಅವಂಗ ಹೇಳೀನ್ರಿ, ನಮ್ಮ ಸಾವ್ಕಾರ ಕಡೆ ಬಂದು ಭೇಟಿ ಆಗಕ್ಕೆ, ಮತ್ತು ನಂದು ರೊಕ್ಕದೆಲ್ಲ ಅವರ ನೋಡ್ಕೋತಾರ ನಮ್ಮ ಸಾವ್ಕಾರ, ಸ್ವಲ್ಪ ಬಂದು ಭೇಟಿ ಆಗಕತ್ತ ಹೇಳೀನ್ರಿ.
ಹಾ
ಅವಿಗೆ ಬರ್ತಂದ್ರಿ ನಿಮ್ಮ ಕಡೆ ರೀ. ಫೋನ್ ಹಚ್ಚಿ ಕರೆಸ್ದನ್ರಿ, ಸ್ವಲ್ಪ ಅದು ಮಾತಾಡಕ್ರಿ ಸಾವ್ಕಾರ ನಾನು ಬಲ್ರಿ.
ಹಾ ಸರಿ ಸರಿ, ಕರ್ಸ್ ಕರ್ಸ್ ಮಾತಾಡ್ನು. ಅದೇನೈತ್ ನೋಡಿ ನಾಳೆ ಹೆಣ್ಣು ನೋಡಿ ನಿನ್ ಮದ್ವಿ ಮಾಡೇ ಬಿಡ್ನು. ಹೌದಿಲ್ಲ ಎಲ್ಲಿ? ಹಾ ಮದ್ವಿ ಮಾಡೋನು, ಕರ್ಸ್ ಕರ್ಸ್ ಕರ್ಸ್.
ಆಯ್ತು ಆಯ್ತು, ಹಾಂ ಸಾವ್ಕಾರ, ಆಯ್ತು ಆಯ್ತು.
ಆಹಾ ತಾನ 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 ತಾನ.
ನಮಸ್ಕಾರ ರೀ ಏಜೆಂಟ್ ಸಾಹೇಬ್ರ. ಈಗ ನಮ್ಮ ಸಾವ್ಕಾರ ಚಲೋ ಮೂಡ್ನ್ಯಾಗ ಅದಾನ್ರಿ. ಅದೇನು ಫೋಟೋ ಐತ್ರ ಹುಡುಗಿದ, ಆ ಹುಡುಗಿ ಫೋಟೋ ತೊಗೊಂಬಂದ್ಬಿಡ್ರಿ ನಮ್ಮ ಹೊಲಕ್ಕೆ ರೀ. ಈಗ ನಮ್ಮ ಸಾವ್ಕಾರ ನೋಡಿದಂದ್ರ ನಮ್ಮ ಸಾವ್ಕಾರಕ್ಕೆ ಪಸಂದ್ ಆತಂದ್ರ ನಿಮ್ಗೆ ರೊಕ್ಕ ಕೊಟ್ಟೆ ಬಿಡ್ತಾರ್ರಿ. ನಾಳೆ ನಮ್ಮ ನಾಳೆ ನಮ್ಮ ಗುಡಿ ನಮ್ಮ ಸಾವ್ಕಾರ ಬರತ್ತಾರ್ರಿ, ಅದಕ್ಕೆ ಜಲ್ದಿ ಫೋಟೋ ತೊಗೊಂಬಂದ್ಬಿಡ್ರಿ. ಹಾಂ ಹಾಂ ಆಯ್ತು ಆಯ್ತು ರೀ. ನಂದಂತೂ ಕೆಲಸ ಆತ್ ನೋಡಿ ದೋಸ್ತ.
ಏನು?
ಏನಿಲ್ಲೋ, ನಾಳೆ ಹೆಣ್ಣು ನೋಡಕ್ ಹೊಂಟನ, ಹುಡುಗಿ ಫೋಟೋ ಹೊಡ್ತಾನ ಸಾವ್ಕಾರ ತೋರಿಸಿ ಏಜೆಂಟ್ಗ ಸಾವ್ಕಾರ ಕೈಲಿ ರೊಕ್ಕ ಕೊಡಾಕ ಹಚ್ಚಿ ನಾಳೆ ಸಾವ್ಕಾರನ ಕರ್ಕೊಂಡು ಹೋಗೋಣ. ಅವ ಒಂದ್ ಸ್ವಲ್ಪ ಖುಷಿ ಹಾಕನ, ನಂದು ಒಂದ್ ಸ್ವಲ್ಪ ವರ್ಚಸ್ ಆಕತೆ.
ಹ್ಮ್ ನಿಂದ ಆತು ಬಿಡಪ್ಪ, ನಂದೊಂದು ಟೆನ್ಷನ್ ಐತಿ.
ಏನು
ಏನಾಯ್ತು
ಹಂಗಿದ್ರೆ ಈಗ ಸಾವ್ಕಾರ ಖುಷಿ ಅದಾನ, ಹೇಳಕ್ಕೆ ನಡಿನು.
ಹಂಗಂದೆ?
ಹಾ ಬಾ
ನಡಿ ಹೋಗು.
ಬಿದಿಲ್ ಹೋಗುವಾಗ ನಿನ್ನ ಹಿಂದೆ ಓಡಿ ಬನ್ನ ತನನ.
ಸಾವ್ಕಾರ. ಫೋನ್ ಹಚ್ಚಿನ್ರಿ ಅವಂಗ.
ಫೋನ್ ಹಚ್ಚಿದ್ವಿ ಪೇಷಂಟ್ಗ?
ಪೇಷಂಟ್ ಅಲ್ರಿ, ಏಜೆಂಟ್ಗ್ರಿ.
ಹಾ ಏಜೆಂಟ್ ಏನ? ಹಾ ಏನಂದ?
ಬರ್ತನ ಅಂದಾನ್ರಿ.
ಬರ್ತಾನಂದನು. ಆಯ್ತು ಬಿಡು, ಆಯ್ತು ಬಿಡು, ಪಟ್ನ ಕರ್ಸಿ ಬಿಡು. ಏನೈತಿ ನಿಂದು ಬಗೆಹರಿಸಿ ಬಿಡ್ನು, ಬೇಕಾರೆ ಇವತ್ತ ಬಗೆಹರಿಸಿ ಬಿಡ್ನು ನಾವು.
ಆಯ್ತು ಆಯ್ತು ಸಾವ್ಕಾರ, ಆಯ್ತು ಆಯ್ತು.
ಹಾ ಸರಿ ಸರಿ.
ಇವನ್ನೊಂದ್ ಸ್ವಲ್ಪ ಕೆಲಸ ಐತದ ನೋಡ್ರಿ ಸಾವ್ಕಾರ ನಮ್ಮ ಕಡೆ ರೀ.
ಯಾರ್ದ?
ಇವಂದ್ರಿ ಇವಂದ್ರಿ.
ಏ ಯಾರ?
ರೀ, ಅವ ನಮ್ ಕಾರ್ ಡ್ರೈವರ್ ರೀ.
ಓ, ನಮ್ಮ ಕಾರ್ ಡ್ರೈವರ್ ಅನ್ನವ. ಹಾ ಹಾ ಹಾ, ಏನಪ್ಪಾ ಏನಾತ್ ನಿಂದೇನ್ ಕೆಲ್ಸ?
ನಾ ಒಂದು ಹುಡುಗಿನ ಲವ್ ಮಾಡತ್ತನ್ರಿ.
ಲವ್ ಮಾಡತ್ತಿ? ಆತ್ ಬಿಡು, ವಯಸ್ಸೈತಿ ಮಾಡಿರ್ಬೇಕ. ಮುಂದೇನಾಗೋದೀಗ?
ಏನಿಲ್ಲ ಸಾವ್ಕಾರ, ನಾ ಆಕಿನ ಭಾಳ ಇಷ್ಟಪಡತ್ತನ್ರಿ. ಮತ್ತು ನಾಳೆ ಯಾರೋ ಆಕಿನ ನೋಡಾಕ ಬರಾಕ್ತಾರತ್ರಿ. ಮತ್ತು ಸುಳ್ಳ ವನ ಹೊಸ ಬರ್ರಿ, ಆಕಿನ ತೊಗೊಂಡು ಓಡಿ ಹೋಗಿಬಿಡ್ತೇನೆ ರೀ ನಾ.
ಓಡಿ ಹೋಗ್ತಿ? ಏ ಇವನೇನ್ ತಲಿ ಗಿಲಿ ಕೆಟ್ಟತಿನ? ಕಾರ್ ಐತ್, ಕಾರ್ದ ಹೋಲ.
ರೀ, ಅವ ಏನ್ ಹೇಳತಾನ ಅದನ್ನ ಅರ್ಥ ಮಾಡ್ಕೋರಿ ಸ್ವಲ್ಪ.
ಓ ಹೋ ಹೋ ಹೋ, ಓಡಿ ಹೋದಂದ್ರ ಹಂಗ? ಏ ಸಿಟ್ಯಾಗಿರ್ತಾವ ಇಡ್ಲಿ, ಹಳ್ಯಾಗಿರ್ತಾವ ಕಡ್ಲಿ, ನೀನ್ ಹಿಡ್ದ.
ಏ ಸಾವ್ಕಾರ ಏನ್ ಮಾತಾಡತ್ತೀರಿ?
ಏ ಮತ್ತೇನ್ ಏನ್ ನೀವೇನ್ ಮಾತಾಡತಾನೆ ಕುಡ್ಸಾಯ್ಲ? ಆಕಿನ್ ತೋಂದ್ ಓಡಿ ಹೋಕಾನತ್ತ. ಆ ಮಂದಿ ಹೆಣ್ಮಕ್ಳನ್ ತೋಂದ್ ಓಡಿ ಹೋಗೋದನ್ ಸಣ್ಣ ಮಾತ? ಇವನು ಸ್ಟೇಷನ್ ಹಾಕ್ಸಿ ಬಳ್ಳುಳ್ಳಿ ಜಜ್ಜಾಕ್ ಹಚ್ಚಲನ? ಏನ್ ಅವರ ನೀನ ಹುಚ್ಚರಂಗ್ ಮಾತಾಡ್ಕೋತ ದೊಡ್ಡ. ಈಗ ಜಾಸ್ತಿ ತಲಿ ಕೆಡ್ಸ್ಕೋಬೇಡ. ಏನು ವಯಸ್ಸು ಇರ್ತೈತಿ, ಲವ್ ಗಿವ್ ಮಾಡಿರ್ಬೇಕು ನೀ. ಕರಿ ಇಂತ ತೋಂದ್ ಓಡಿ ಹೋಕ್ಕುನು, ಆಕಿನ್ ಓಡಿ ಹೋಕ್ಕುನು, ನೀನ್ ನೀನ್ ಹಂಗ ಅಲ್ಲ. ಈಗ ಹಿಂಗ ಅನಾಥನ್ ತಪ್ಪು ತಗೋಬೇಡ. ಬಾಯ್ಲಿ ಈ ಕಡೆ ಬಾಯ್ಲೆ. ಈಗ ಇವನೊಂದ್ ಗಲ್ ಇರ್ತೈತಿ, ಇವೇನೋ ಹುಡುಗಿ ನೋಡಾಕ ಹೊಂಟಾನತ್ತ, ನಾಳೆ ನನ್ನ ಕರ್ಕೊಂಡ್ ಹೋಗಾಮತ್ತ. ಇವನ್ ಬಗೆ ಹರ್ಸುನು. ಆಮೇಲೆ ಪದ್ಧತಿ ಏನೈತ್ಲ ನಿಂದ ಬಗೆ ಹರ್ಸಾಕ್ ಬರ್ತೈತ. ಆ ಹುಡುಗಿ ಮನ್ಯಾರ ಯಾರ ಎಲ್ಲಾರ ಎಲ್ಲ ವಿಚಾರ ಮಾಡಾಕ್ ಬರ್ತೈತಿ. ಜಾಸ್ತಿ ತಲಿ ಕೆಡ್ಸ್ಕೋಬೇಡ. ಕರೆ ಹುಚ್ಚರ ಇಂತ ಎಲ್ಲ ಮಾತಾಡಕ್ ಹೋಗ್ಬೇಕಿನ್ ತೋಂದ್ ಓಡಿ ಹೋಕ್ಕುನು ಸರಿ ಅಲ್ಲ ಅವಲ್ಲ. ಏ ನೀನ್ ಯಾವ ಪೇಷಂಟ ಏಜೆಂಟ ಕರ್ಸವನ?
ಬರಾತನ್ರಿ, ಫೋನ್ ಹಚ್ಚಿನ ಬರಾತಂತ್ರಿ.
ಹಾ ಕರ್ಸ್ ಕರ್ಸ್, ಜಲ್ದಿ ಕರ್ಸ್, ಟೈಮ್ ಆಕೈತೆ.
ಆಯ್ತು ಆಯ್ತು ಸಾವ್ಕಾರ.
ನಮಸ್ಕಾರ ರೀ ಸಾವ್ಕಾರ.
ಯಾವ ನೀ ಲವ್ ಮಾಡೋ ಹುಡುಗಿ ಅಪ್ಪ ನೀವ?
ಸಾವ್ಕಾರ ಹುಡುಗಿ ಅಪ್ಪ ಅಲ್ರಿ ಅವ, ನಾ ಫೋನ್ ಹಚ್ಚಿ ಕರ್ಸಿದ್ನಿ, ಏಜೆಂಟ್ ರೀ ಅವ.
ಇವ ಏನ ಏಜೆಂಟ? ಏ ಬಾರ ಬಾರ.
ಹಾ ಬನ್ರಿ. ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ನಮಸ್ಕಾರ. ಇವ ಏಜೆಂಟ ಪೇಷಂಟ್ ಅಂತೇಳಿ ನೀವ್ ಎದಕ್ ಬಂದಾನು?
ಹಾ ಇವ್ರ ರೀ.
ಅಯ್ಯೋ ರೀ, ಮದ್ವಿ ಮಾಡ್ಸೋ ಬ್ರೋಕರ್ ರೀ. ಇವ್ರ ಹುಡುಗಿನ್ ಫೋಟೋ ತೋರ್ಸಕ್ ಬಂದಾರ್ರಿ ಅವ್ರ.
ಹಾ, ಹಿಂಗ?
ಹ್ಞೂ ಹಾಂ ತೋರ್ಸನ್ರಿ.
ಫೋಟೋ ತೋರ್ಸ್ರಿ ನಮ್ಮ ಹುಡುಗಿ ಸಾವ್ಕಾರ್ಗ.
ಏ ಇರ್ಲಿ ಬಿಡ, ಆ ಹುಡುಗಿ ಫೋಟೋ ನೋಡಿ ನಾ ಏನ್ ಮಾಡ್ಲಿ? ಫೋಟೋ ನೋಡ್ಬೇಕಾದ ಹುಡುಗಿ ನೋಡ್ಬೇಕಾದ ಅವ ಅವ ಮತ್ತೀಗ ಆಗೈತೆ, ಅವಂಗ ಎಲ್ಲ ಗದ್ಲ ಆಗೈತಿ ಈಗ.
ಹ್ಞೂ ರೀ ಸಾವ್ಕಾರ.
ಆ ನಾ ಏನ್ ಹೇಳ್ಬೇಕಂದ್ರ, ಆ ಹುಡುಗಿ ಹೆಂಗದಾಳು?
ಹಾಂ ಹೇಳ್ರಿ ಸಾವ್ಕಾರ. ಏಕ ನಂಬರ್ ಅದಾಳ್ರಿ ಸರ್ ಸಾವ್ಕಾರ, ಭಾರಿ ಅದಾಳ್ರಿ, ಏಕ ನಂಬರ್ ಅದಾಳ್ರಿ ಹುಡುಗಿ.
ಹಾ ಮನ್ತಾನೆಲ್ಲ ಚಲೋ ಐತೆ.
ಏ ಭಾರಿ ಹೊಂಟನ್ರಿ ಸಾವ್ಕಾರ, ಭಾರಿ.
ಹಾ ಇಂದಿನ ನಾಳೆ ಹುಡುಗನ್ ಜೋಡಿ ಅಡ್ಜಸ್ಟ್ಮೆಂಟ್ ಏನಂತಾರ ಅದ್ ಮಾಡ್ಕೊಂಡ್ ಹೋಗ್ಬೇಕಕ್ಕೆ ಅಲ್ಲ?
ಏ ಫುಲ್ ಐತ್ರಿ, ಭಾರಿ ಹುಡುಗಿ ಅದಾಳ್ರಿ.
ಓಕೆ ಓಕೆ ಸರಿ ಆಯ್ತು ಬಿಡು. ಎಲ್ಲಿ ಇರ್ತಾರ ಅವ್ರ?
ಇಲ್ಲೇ ಮೂರು ಕಿಲೋ ಕಿಲೋಮೀಟ್ರ್ ಮಡ್ಯಾಗ ಇರ್ತಾಳ್ರಿ.
ಮೈದ್ಯಾ ಇಲ್ಲೇ?
ಇಲ್ಲೇ ಮೂರು ಕಿಲೋಮೀಟ್ರ್ ಐತ್ರಿ ಸಾವ್ಕಾರ.
ಹೌದಾ?
ಹ್ಞೂ ರೀ ಸಾವ್ಕಾರ.
ಮತ್ತಿಟ್ಟು ಸನಿಯಕ್ಕಾದ್ರ ನಾ ಏನ್ ಅನ್ನತ್ತೀನಿ ಅಂದ್ರ, ಮತ್ ನಾಳೆ ಬ್ಯಾಂಕ ಪ್ಯಾಂಕ ಅಂತ ತಗದದ ನಾನು. ಒಂದ್ ಕೆಲಸ ಮಾಡ್ರಿ ಹಂಗ, ಆ, ನಾ ಏನ್ ಹೇಳ್ತನಂದ್ರ ನಾ ಯಾಕ್ ನಮಗ್ ದಗದದಾವ, ಮತ್ ಟೈಮ್ ಸಿಗುದಿಲ್ಲ ನಮಗ.
ಹಾಂ ಹೇಳ್ರಿ ಸಾವ್ಕಾರ. ಹ್ಞೂ ಸಾವ್ಕಾರ. ಹ್ಞೂ ಸಾವ್ಕಾರ.
ಮತ್ ಇಲ್ಲೇ ಮೂರ್ ಕಿಲೋಮೀಟರ್ ಮಡ್ಯಾಗ ಅದಾರ ಅಂದ್ರ ಒಂದ್ ಕೆಲ್ಸ ಮಾಡ್ತೇನಿ, ಅವ್ರನ್ನ ಇಲ್ಲೇ ಕರಿಸಿ ಬಿಡು ಹೊಲಕ್ಕ.
ಹಾಂ ಹೇಳ್ರಿ ಸಾವ್ಕಾರ. ಹ್ಞೂ ಸಾವ್ಕಾರ.
ಹಾ, ಇಲ್ಲೇ ಹೊಲಕ್ ಕರಿಸಿ ಬಿಡು, ತಟ್ಟ ಗಿಟ್ಟ ಹಾಸಿ ತೋರಿಸಿ ಬಿಡ್ನು.
ಹ್ಞೂ ಸಾವ್ಕಾರ.
ಮತ್ತೇನು ಪಸಂದ್ ಬತ್ತು ಅವ್ರಿಗೆ ನಮಗ ವಾಗಾತಿ ಆತು ಲಾಗ ಆತಂದ್ರ ಬೇಕಾದ್ರೆ ಯಾದಿ ಶಾದಿ ಮಾಡೋಣ. ಹೆಂಗ ಸುಭಾಸ? ಹಾ ನೋಡ, ಅವ ಒಳ್ಳೆ ನಾಚತ ಒಳ್ಳೆ ಬರ್ಗೆಟ್ಟಾನ, ನಿನಗೆ ಹೆಂಗ ಅನ್ಸತ್ತೆ?
ನಡೀತು ಸಾವ್ಕಾರ, ನೀವು ಹೆಂಗೆ ಎತ್ತರ ಸಾವ್ಕಾರ ಹಂಗ್ರಿ.
ಅಲ್ಲ ಒಂದ ಕೆಲ್ಸ ಮಾಡಿ ಈಗ ಅವ್ರಿಗೆ ಫೋನ್ ಹಚ್ಚಿ, ನೀ ಹಂಗಂತಿ ಬರಬರಿಲ್ಲ.
ಹಾಂ ಹ್ಞೂ ಸಾವ್ಕಾರ. ಹ್ಞೂ ಸಾವ್ಕಾರ. ಹಾಂ ಸಾವ್ಕಾರ.
ಹಾ ಸುಮ್ಮ ನಾಳೆ ಹೋಗತ್ತ ಮತ್ತೆ ಇಲ್ಲೇ ಕರ್ಸಿ ನೋಡ.
ಹಾಂ
ಈಗ ಮತ್ತೊಬ್ರ ಮನಿಗೆ ನಾವು ಹೋಗ್ಬೇಕು ನೋಡಾಕ, ಅವ್ರ ಚುನ್ಮರಿ ಚಾ ಅವಲಕ್ಕಿ ಒಬ್ಬೊಬ್ರು ಬಡತನ ಪರಿಸ್ಥಿತಿ ಇರ್ತೈತಿ.
ಹ್ಞೂ ಸ ಹ್ಞೂ ಸಾವ್ಕಾರ. ಹೌದು ರೀ ಸಾವ್ಕಾರ.
ಸುಮ್ಮ ಯಾಕ ಅದು ನಮ್ ಹುಡುಗಿ ತಿಳ್ಕೊಂಡ್ ಇದು ನಮ್ ಹುಡುಗ ತಿಳ್ಕೊಂಡ ನಾ ಏನ್ ವಿಚಾರ ಮಾಡತ್ತನಪ್ಪ ಅಂದ್ರ ಇಲ್ಲೇ ಹೊಲಕ್ ಬಾ ಅಂತ ಹೇಳವ್ರಿಗೆ.
ಹಾಂ ಹಾಂ ಸ ಹ್ಞೂ ಸಾವ್ಕಾರ.
ಹಿಂಗೇನ್ ಹಿಂಗ್ ನಮ್ ಸಾವ್ಕಾರ ಹೇಳ್ಯಾನು, ಮತ್ ಇಲ್ಲೇ ಬಂದ್ ರೆಡಿಯಾಗಿ ಬಂದ್ರ ಅಂದ್ರ ತೋರ್ಸ್ಕೊಂಡ್ ಹೋದ್ರಂದ್ರ ಪಸಂದ್ ಬಂದ್ರ ಬೇಕಾದ್ರೆ ಯಾದಿಮ್ ಶಾದಿ ಮಾಡಿಬಿಡ್ನು.
ಹಾಂ ಹ್ಞೂ ಸಾವ್ಕಾರ. ಆತು ತಗೋರಿ ಸಾವ್ಕಾರ, ನೀವು ಹೆಂಗೆ ಹೇಳ್ತೀರಿ.
ಹಾ ಒಂದ್ ಕೆಲ್ಸ ಮಾಡಂಗಂದ್ರ ಅವ್ರಿಗೆ ಫೋನ್ ಹಚ್ಚ, ಲೊಕೇಶನ್ ಹಾಕ, ಅವ್ರಿಗೊಂದ್ ಮಾತು ಕೇಳ, ನಮ್ ಸಾವ್ಕಾರ ಹಿಂಗ್ ಹೇಳತ್ತಾನು ಇಲ್ಲೇ ಹೊಲಾಗ ಹೊಲ್ದಾಗ ತೋರ್ಸುನ ತನಾತನು, ಮತ್ ರೆಡಿಯಾಗಿ ಅವ್ರೆಲ್ಲಾ ಫ್ಯಾಮಿಲಿ ಎಲ್ಲಾ ಬರ್ತಾರಂದ್ರ ಬರ್ಲಿ.
ಹ್ಞೂ ಸಾವ್ಕಾರ. ಹ್ಞೂ ಸಾವ್ಕಾರ. ಹಾಂ ಹ್ಞೂ ಸಾವ್ಕಾರ.
ಹೆಂಗಂತಿ?
ಹಾ
ಹೆಂಗ ಸುಭಾಷ?
ನೀ ಹೆಂಗ್ ಹೇಳ್ತೀರ ಹಂಗಾರ ಸಾವ್ಕಾರ.
ಹಾ ಓಕೆ, ಅಷ್ಟ್ ಮಾಡಿ ಬಿಡಂಗಾರ.
ಹೆಂಗ ಸುಭಾಸ ಮಣ್ಣು
ನಮ್ಮ ಸಾವ್ಕಾರ ಹೆಂಗ್ ಹೇಳ್ತಾರ ಹಂಗಾರಿ. ಹಾ ರೀ.
ಹಾ ಫೋನ್ ಹಚ್ಚಿ ಬಿಡು.
ಆತು ತಗೋರಿ ಸಾವ್ಕಾರ, ಈಗ ಹೋಗಿ ಹಸ್ಸನ್ ತಗೋರಿ ಸದ್ದ.
ಹಾ ಓಕೆ.
ಚಲೋ ಆತ್ನಲ್ಪ, ನನಗೂ ಯಾದಿ ಮಿ ಶಾದಿ ಯಾರ ನನಗೂ ಕಮಿಷನ್ ಸಿಗ್ತೈತಿ. ಇವತ್ತು ಏನಿದು ಫೋನ್ ಹಚ್ಚಿ ಕೇಳಿ ನೋಡಿ. ಹಲೋ ರೀ, ನಾ ಬ್ರೋಕರ್ ಮಾತಾಡೋದ್ರಿ. ಏನಿಲ್ಲ ರೀ, ನಿಮ್ಗೆ ಒಂದು ಮಾತು ಇವತ್ತು. ನಾಳೆ ನಿಮ್ಮ ಹುಡುಗಿನ ನೋಡಕ್ಕೆ ಹುಡುಗನ ಕರ್ಕೊಂಬರತ್ತಿದ್ರಲ್ಲ, ಅವ್ರು ಸಾವ್ಕಾರ ಸಿಕ್ಕಿರಿ. ಈಗ ಇಲ್ಲಿ ಸಾವ್ಕಾರ ಏನು ಹೇಳ್ತಾರೆ ಅಂದರೆ, ನಾಳೆ ನಾವು ಖಾಲಿ ಇರೋಲ್ಲ, ಇವತ್ತು ನಾವು ಖಾಲಿ ಅದು ಇಲ್ಲೇ ಹೊಲ್ದಾಗ, ಅದಕ್ಕಾಗಿ ಹುಡುಗಿ ಮನೆಯವ್ರು ಇಲ್ಲೇ ಕರೆಸ್ರಿ, ಏನು ಪಸಂದ್ ಬಂದ್ರೆ ಬೇಕಾದ್ರೆ ಯಾದಿನ ಶಾದಿ ಮಾಡಕ್ಕೆ ಬರ್ತೈತಿ. ಅದಕ್ಕಾಗಿ ನೀವೇನು ಹೇಳ್ತೀರಿ ನೋಡ್ರಿ. ನೀವು ಹ್ಞೂ ಅಂದ್ರೆ ರೆಡಿ ಮಾಡ್ಕೊಂಡು ಬರ್ರಿ, ಬಟ್ ಅಲ್ಲಿ ಪಸಂದ್ ಬಂದ್ರೆ ಯಾದಿನ ಶಾದಿ ಮಾಡಕ್ಕೆ ಬರ್ತೈತಿ. ಬೇಕಾದ್ರೆ ನಿಮ್ಗೆ ಲೊಕೇಶನ್ ಕಳಿಸ್ತಾರೆ ನೋಡ್ರಿ. ಹಾಂ ಆತು ತಗೋರಿ, ಆತು, ಸರಿ ಸರಿ, ನಾ ಲೊಕೇಶನ್ ಹಾಕ್ತೇನು, ನೀವು ಇಲ್ಲಿ ಹೊಲಕ್ಕೆ ಬಂದುಬಿಡ್ರಿ. ಹಾಂ ಆತು ತಗೋರಿ, ಓಕೆ. ಸಾವ್ಕಾರ ಲೊಕೇಶನ್ ಕಳ್ಸಿಂದ್ರೆ ಬರ್ತಾನಂದಾರ ಈಗ.
ಎತ್ತರ ಲೊಕೇಶನ್?
ಹುಡುಗಿ ಮನೆಯವ್ರಿಗೆ ರೀ.
ಯಾವ ಹುಡುಗಿ?
ಏ ಸುಭಾಸ ಹೇಳೋ.
ರೀ, ಇವ್ನಿಗ್ ನೋಡಾಕ್ ಬರೋ ಹುಡ್ಗಿ ಮನಿದವ್ರಿಗೆ ಲೊಕೇಶನ್ ಕಳ್ಸ್ಯಾರಂತ.
ಹಾ ಹಾ ಕಳ್ಸಿದಿ ಲೊಕೇಶನ್?
ಹ್ಞೂ ರೀ ಸಾವ್ಕಾರ, ಬರ್ತಾನಂದಾರ ಈಗ.
ಕಳ್ಸಿದಿ ಏನಂದ್ರ ಬರ್ತಾನಂದ್ರು?
ಹಾಂ ಬರ್ತಾನಂದಾರ.
ಹೌದು, ಇದು ಒಳ್ಳೆ ನಿವಳಿ ಕೆಲ್ಸ ಆತ.
ಹ್ಞೂ ಹ್ಞೂ ರೀ.
ಏ ಸುಭಾಸ ಬರ್ತಾರತ್ತ ಇವತ್ತ ತೋರಿಸಿ ಆಗೋದಾದ್ರ ಆಗೇ ಬಿಡ್ಲ. ಇದು ಗೈ ಚಾತ್ ನೋಡ್ದಾಗದ.
ಹ್ಞೂ ಹ್ಞೂ ರೀ.
ಹೌದು ಹುಲಿ ಹೌದು. ಒಂದ್ ಕೆಲ್ಸ ಮಾಡಂಗಾರ ಪಟ್ನ ಜಲ್ದಿ ಬಾ ಅಂತ ಹೇಳೋರ್ಗೆ.
ಹ್ಞೂ ರೀ ಸಾವ್ಕಾರ. ಹ್ಞೂ ರೀ ಸಾವ್ಕಾರ.
ಏಯ್ ನೀ ಸ್ವಲ್ಪ ಯಾವ್ದಾರೆ ಬಾಂಡೆ ತಿಕ್ಕು ಸಾಮಾನ್ಯ ಜಳಕ ಮಾಡೋ ಬೆಳಕ ಅಂತ ಕರ್ರ ಕತ್ಲಾಗಿದೆ, ಹೋಗಿ ಇವತ್ತರ ಜಳಕ ಮಾಡ. ಏ ನೀ ಏನ್ ನಿಂತಿ ನಿಂದ ಆಮೇಲೆ ಬಗೆಹರ್ಸಾಕ್ ಬರ್ತೈತಿ. ಈಗ ಅವ್ನ್ ಹೆಣ್ ನೋಡಾಕ್ ಬರ್ತೈತಿ. ನೀ ಅಟ್ಟ ನಕ್ಕೋತಿರು. ತಮ್ಸ ಬಾಟ್ಲಿ ತಟ್ಟ ಪಟ್ಟ ಇನ್ನೊಂದ್ ಎರಡು ಕುರ್ಚಿ ತೊಗೊಂಡ್ ಬಾ. ನೀ ಜಳಕ ಮಾಡಿ ಬರಾಗ. ಏಯ್ ಬಾವಿಗೆ ಎಲ್ಲಿ ಯಾವ್ದಾರ ಗಟ್ರಕ್ ಹೋಗಿ ಹೋಗತ್ತ ಪಟ್ನ ಹೋಗ ಬಾಯಿ ಎಲ್ ನೀನು ಪಟ ಪಟ ಅವ್ರು ಬರ್ತಾರತ್ತ.
ಬಾಯಿಗೆ ಹೋಗ್ರಿ ಸಾವ್ಕಾರ.
ಕರ್ಸ್ ಕರ್ಸ.
ಹಾಂ
ಆತ್ ನೋಡ್ರಿ ಸಾವ್ಕಾರ ಎಲ್ಲ.
ಏ ಆತ್ಲ ಬರ್ಬರ್ ಸುದ್ದಾತು, ಪದ್ಧತಿ ಆತು. ಅವ ಎಲ್ಲಿ ಹಾತ್ ನೋಡ, ಸುಬ್ಬ ಎಲ್ಲಿ ಹಾತ್ ನೋಡ. ಏ ಕರಿ ಅವನ, ಎಲ್ಲಿ ಖುಷಿ ಒಳಗೆ ಎಲ್ಲಿ ಬಾಯಾಗ ಬಿತ್ ಹಾತ ನೋಡ ಅವ ಬರ್ತಾನ.
ಬರ್ತಾನೆ ಬರ್ತಾನ್ರಿ ಈಗ ಬರ್ತಾನ.
ಏ ಪೇಷಂಟ
ಸಾವ್ಕಾರ ಪೇಷಂಟ್ ಅಲ್ರಿ, ಏಜೆಂಟ್ ರೀ.
ಏಜೆಂಟ್ ಏನ ಏನಾರ ಆತಕ ಹುಡುಗಿ ಮನ್ಯಾರ ಪಟ್ನ ಕರ್ಸ ಎಲ್ಲ ಸುದ್ದಿ ಮಾಡ್ಕೊಂಡ್ ಕೂತು ಅಲ್ಲ ನಾವು.
ಏನ್ರಿ ಬರತ್ತಾರ್ರಿ ಸಾವ್ಕಾರ?
ಓಕೆ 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 ಅನ್ಕತಕ ನಾವ್ ಏನಾರ ಮಾತಾಡ್ ನಾವು.
ಏನ್ ಮಾತಾಡೋದ್ರಿ?
ಆ ಏನಾರ ಮಾತಾಡ್ಲ, ಅಲ್ಲಿ ಮನ್ಯಾಗ ಲೂಡು ಆಡ್ಕೊಂಡ್ ಕುಂಡಿರ್ತಿ, ಇಲ್ಲಿ ಏನಾರ ಮಾತಾಡಟ.
ಮಾತಾಡಂದ್ರೆ ಇನ್ನೇನ್ ಮಾತಾಡೋದು ಹೇಳ್ರಿ ನೀವ.
ಈಗ ಹುಡುಗಿ ನೋಡು ಕಾರ್ಯಕ್ರಮ ನವಂದೆಲ್ಲ ನೆನಪು ಬತ್ ನನಗೆ, ನಿಂದ ನಂದ ಮದ್ವಿ ಪದ್ವಿ ಹಂಗ ಏನೋ ನೆನಪು ಬಂದು ಏನೋ ಕೇಳ್ತಾನೆ ಹೇಳ್ತೆ.
ಹ್ಮ್ ಕೇಳ್ರಿ.
ನಿಂದ ನಂದ ಮದ್ವಿ ಆದ ಬಳಕ ಗಂಡನ ಹೆಸರು ಹೇಳಿ ಗಂಡನ ಹೆಸರು ಹೇಳಿ ಹೇಳಿ ನಮ್ಮ ಓಣಿ ಹೆಣ್ಮಕ್ಳೆಲ್ಲ ನಿನ್ನ ಗಂಟು ಬಿದ್ದಾಗ ನೀ ಏನೋ ಒಂದು ಹೇಳಿದ್ದವಾಗ.
ಏ ನಂಗೆ ನೆನಪಿಲ್ರಿಪ್ಪ ಅದೆಲ್ಲ.
ಏ ಏನು ಏನು ಹೇಳಿದ್ದವಾಗ ಹಿಂಗ್ಯಾಕ ಹಿಂಗ್ಯಾಕ ನಗತ್ತಿ ಹೇಳ. ಅವಾಗ ನೀ ಏನು ಹೇಳಿದ್ದೆ ಮದ್ವೆ ಟೈಮ್, ಹೇಳ ಹೇಳ.
ಅದಾ ನಮ್ ಹೊಲ್ದಾಗ ಹಾಕ್ಯಾರ ಪೈಪ, ನಮ್ ಹೊಲ್ದಾಗ ಹಾಕ್ಯಾರ ಪೈಪ, ನನ್ ಗಂಡ ಕಾಣ್ತಾನ ಕಿಚ್ಚ ಸುದೀಪ.
ಹಾ ಹಾ ಅಂದಂಗ ನಿನ್ ಗಂಡ ಯಾರ?
ಇವ್ರಿ ನೀವ ರೀ.
ಆ ನಾನ ಏನು? ಅಯ್ಯೋ ಮಸ್ತ್ ಇದೆ, ಮಸ್ತ್ ಕಿಚ್ಚ ಸುದೀಪ. ಏಯ್ ಎಲ್ಲಿ ಆದ್ ನೋಡ್ ಸುಬ್ಯಾನ್ ಕರಿ. ಏಯ್
ಬಂದ ನೋಡ್ರಿ ಸಾವ್ಕಾರ, ಬಂದ ಬಿಟ್ಟು ನೋಡ್ರಿ.
ಸಾವ್ಕಾರ ಫುಲ್ ಸ್ವಚ್ಛ ಜಳಕ ಮಾಡಿ ಬಂದ್ ನೋಡ್ರಿ, ಸಾಬೂನ್ ಹಚ್ಚಿ.
ಏ ಹೇ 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 ಒಳ್ಳೆ ಚಂದ ಕಾಣತ್ತಿ ಸುಬ್ಯಾ, ಮಸ್ತ್ ಕಾಣತ್ತಿಲ್ಲ. ಏನ್ ಚಪ್ಪಲ, ಏನ್ ಬಿಳಿ ಪ್ಯಾಂಟ, ಹಸಿರು ಶರ್ಟ, ಟಾವಲ, ಯಾತ್ ಕೆತ್ತರ್ ಚಸ್ಮಾ, ಕರಿ ಮೊಸಡಿ, ಮನುಷ್ಯ ಕಡಿಮೆ ಟ್ಯಾಕ್ಟರ್ ಉಡ್ಡ ಕಾಣತ್ತಿ. ಏ ನಗಬೇಡ. ಏ ಕರೆಂಟ
ಕರೆಂಟ್ ಅಲ್ರಿ ಸಾವ್ಕಾರ, ಏಜೆಂಟ್ ರೀ.
ಹಾ ಏನಾರ ಇರುವತ್ತಾಕ ನಾವೆಲ್ಲ ಸುದ್ದಿ ಮಾಡ್ಕೊಂಡ್ ಕೂತು ಇಲ್ಲಿ ನಮ್ ಹುಡುಗ ಸ್ವಚ್ಛ ಹಂಗ ಜಳಕ ಮಾಡಾಕ ಮಾಡ್ಕೊಂಡ್ ಎಲ್ಲ ಬಂದ ಎಲ್ಲಿ ಅದಾರ ಹುಡುಗಿ ಮಾಡ್ಯಾರ ಕರಿಯೋ.
ಬಂದ್ರ ನೋಡ್ರಿ ಸಾವ್ಕಾರ.
ಅಯ್ಯಪ್ಪ ಇಕ್ಯಾಕು ಇಲ್ಲಿ.
ಬಂದ್ ನೋಡ್ರಿ ಸಾವ್ಕಾರ.
ಓಹೋ, ಕಬ್ಬು ಕಡಿಯಾಕ ಹೇಳಿದ್ದು ಸುಬ್ಬ ಇವ್ರ.
ಅಯ್ಯೋ ರೀ, ಅಲ್ರಿ, ಹುಡುಗಿ ಹುಡುಗಿ ಮನಿದವ್ರಿಪ್ಪ.
ಹಾ ಆ ಹುಡುಗಿ ಕಡೆ ಅವ್ರ.
ಹುಡುಗಿ ಕಡ್ಯಾರ್ರಿ ಸಾವ್ಕಾರ, ಹುಡುಗಿ ಕಡ್ಯಾರ್ರಿ ಇವ್ರ.
ಬರ್ರಿ ಬರ್ರಿ ಬರ್ರಿ, ನಿಮ್ದ ಅದಕ್ಕಾತು. ಬರ್ರಿ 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 ಬರ್ರಿ.
ಬರ್ರಿ ಬರ್ರಿ.
ಭಾಳ ಹೊತ್ತಾತ್ರಿ ಅದಕ್ಕೆ ಹಾಕ. ಏ ಆರಾಮ್, ನೀವು ಆರಾಮ್ರಿ? ನೀವು ಆರಾಮ್ರಿ? ಆರಾಮ್ರಿ ಅಕ್ಕ? ಹಾ, ಓಕೆ ಓಕೆ.
ಬರೋದಟ್ ಲೇಟ್ ಆತ್ರಿ.
ಏ ನಡೀತಾ ಲೇಟ್ ಗೇಟ್ ಆಗುದು ಏನ್, ನಿನ್ ಮನುಷ್ಯ ಅನ್ಬೇಕು ಆಗುದ. ಕುಂಡ್ರಿ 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 ಕುಂದ್ರಿ ಕುಂದ್ರಿ. ಬಾಳ ಬಾಳ ಹಾದಿಕಾದ್ರಿ ನಿಮ್ದು. ಒಂದ್ ಮುಂಜಾನೆ ಹಾದಿಕಾದ್ರ ತಿರುಗಿ ಎಲ್ಲಾ ಕತ್ಲ ಆತ್ರದ.
ರೀ ಕತ್ಲಾಗಿಲ್ಲ, ಆ ಚಸ್ಮಾನ್ ತೆಗೀರಿ ಮೊದ್ಲು.
ಹಾ, ಕತ್ಲಾಗಿಲ್ಲ, ಆದ್ರೂ ಬಾಳ ಹಾದಿಕಾದ್ರ. ಯಾಕಂದ್ರ ಇಲ್ಲೇ ಹೊಲ್ದಾಗ ಕರ್ಸಿ ಬಿಡು ತೋರ್ಸಿ ಬಿಡು ಅಂತ ನಾನು ನಮ್ಮ ಕರೆಂಟ್ಗೆ ಹೇಳಿ.
ಕರೆಂಟ್ ಅಲ್ರಿ ಸಾವ್ಕಾರ, ಏಜೆಂಟ್ ರೀ, ಏಜೆಂಟ್ ರೀ.
ಹಾ, ಎಲ್ಲಿ ಬಿಡು, ಏನಾರ ಇರುವತ್ತಾಕ. ಮತ್ತ ಇಲ್ಲೇ ಸಣ್ಣಕ್ ಇರ್ತಾರಂದ್ರ ಇಲ್ಲೇ ನೀವು ಎಲ್ಲೋ ಇಲ್ಲೇ ಮೂರ್ ಕಿಲೋಮೀಟರ್ ಚಡ್ಯಾಗ ಇರ್ತಿರತ್ತಲ್ಲ.
ಚಡ್ಡ್ಯಾಗಿಲ್ರಿ ಸಾವ್ಕಾರ, ಮಡ್ಯಾಗ್ರಿ ಸಾವ್ಕಾರ, ಮಡ್ಯಾಗ್ರಿ.
ಹಾ, ಮಡ್ಯಾಗ ಮಡ್ಯಾಗ ಇರ್ತಾರೋ. ಮತ್ ಇಲ್ಲೇ ಕರ್ಸಿ ಬಿಡ್ತಾನ ಸಾವ್ಕಾರ ಅಂದ, ಅದಕ್ಕ ಕರ್ಸಿ ಬಿಟ್ಟು ಆ ಚಲೋ ಆತ. ಇಲ್ಲೇ ತೋರ್ಸಿಬಿಟ್ಟು ಇಲ್ಲೇ ಬಗೆಹರಿಸೋದ್ರ ಬಗೆಹರಿಸಿಬಿಡ್ನ. ಏ ಸುಭಾಸ, ಹುಡುಗಿ ಒಳ್ಳೆ ಚಂದ ಅದಾಳು.
ರೀ ಸಾವ್ಕಾರ, ನಾ ಹುಡುಗಿ ಅಲ್ರಿ, ನಾ ಹುಡುಗಿ ಅವದಾನೆ. ಹುಡುಗಿ ಇಲ್ಲದ ನೋಡ್ರಿ. ಏ ಬರ ನೀ ಈ ಕಡೆ.
ಓಹೋ, ಇಕ್ಕೆ ಹುಡುಗಿ ಏನ್ರಿ? ಒಳ್ಳೆ ಚಂದ ಅದಾಳ. ಅದು ಕೊತ್ತಂಬರಿ ಗಿಡ ಇದ್ದಂಗ ಒಳ್ಳೆ ಚಂದ ಅದಾಳ. ಅಂದಂಗ ಹುಡುಗಿ ಎಲ್ಲದನ್ರಿ?
ರೀ ಹುಡುಗ ನಮ್ ಸುಭಾಷ್ ರೀ.
ಓಹೋ, ನಮ್ ಸುಭಾಸ್ ನೋಡಾಕ ಕರ್ಸಿತ್ಲ ಹುಡುಗಿನ. ಅಯ್ಯೋ ನನ್ನ ತಲೆ. ಸುಭಾಸ, ಈಕೆ ಹುಡುಗಿ ಅತ್ತ, ಈ ಹುಡುಗಿ ಅವ್ವತ್ತ ಚಂದಾಗಿ ನೋಡು, ಬಾಳೆ ಮಾಡ ನೀನ ಹುಡುಗಿ ನೋಡ ಮುಂದ್ ಬಾಯಿ ಕಡೆ.
ಇಲ್ಲೇ ನಿಂತ್ ನೋಡ್ತೀನಿ ಬಿಡ್ರಿ ಸಾವ್ಕಾರ.
ಹಾ ಹಾ, ನಾ ಹುಡುಗ ಅಲ್ಲೇ ನಿತ್ತ ಆಕಿ ನೋಡ್ತಾನತ್ತ. ನೀವ್ ಹುಡುಗಿನಾಟ ಮುಂದ್ ತೋರಿ.
ಬರ ಬಾಬಾ ನೋಡ್ಲಿ ಅವ್ರಟ.
ಏಯ್, ಈಗ ಚಂದಂಗ್ ಹುಡುಗಿ ನೋಡು, ಆಮೇಲೆ ಕೊಯ್ ಕೊಯ್ ಅಂದಿ ಬಾಳೆ ಮಾಡ ನೀನ ನೋಡ. ಇನ್ನೊಮ್ಮೆ ಚಂದಾಗಿ ನೋಡಕಿನ.
ಏ ಹಿಂಗ್ಯಾಕೆ ಡಾಬರ್ ನಾಯಿಗತ್ತೀನಿ ಅಲ್ಲಿಗೆ ತೆಗಿಯತ್ತಿ? ಏನ್ ಇಲ್ಲೇ ಮಕ್ಕಳ ಮಾಡೋಣ ಪಸಂದ್ ಅದ ಅಲ್ಲಿ ಹೇಳ. ಏ
ಪಸಂದ್ ಅದಾಳ್ರಿ ಸಾವ್ಕಾರ.
ಹಾ
ಹಾ ರೀ.
ಹಾ ನೋಡ್ರಿ, ನಮ್ಮ ಹುಡುಗ ನಿಮ್ಮ ಹುಡುಗಿ ಪಸಂದ್ ಅದಾಳ. ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಕಡೆ ಅಂತ ಓಕೆ ಐತಿ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಏನು ನಿಮ್ಮ ಹುಡುಗಿ ಅಟ್ಟ ಕೇಳ್ರ ಮುಂದಿನ ತನಿಖೆ ಮಾಡೋನು. ಹಾ
ಹುಡುಗ ಅವ ಮೊನ್ನೆ ಫೋಟೋದಾಗು ನೋಡಿದ್ಲ್ಯಾ, ಅವ್ರ ಹುಡುಗನ್ ಸಾವ್ಕಾರ. ನಮಗಂತೂ ಹುಡುಗ ಪಸಂದ್ ಬಂದಾನ. ಈಗ ನಿಂದೇನ್ ಹೇಳ?
ನಿಂದೇನು ಅನ್ನೋದು ಹೇಳಂದ್ರ ಅದು ಹೆಂಗೆ ಹೇಳೈತ್ರಿ ಕೂಸ, ಸಣ್ಣ ಹುಡುಗಿ ಅದ. ಆ್ಯಕ್ಚುಲಿ ನಾವು ಹಿರಿಯರು ಕೂಡಿ ಎಲ್ಲ ಇದು ಆಚಾರ ವಿಚಾರ ಮಾಡ್ಬೇಕು ಅಂದಾಗೆಲ್ಲ ವಿಚಾರ ಆಗಿಬಿಡ್ತಾವು. ನೀವು ಹುಡುಗಿನೂ ನೋಡ್ಲಿ, ನೀವು ಅಪ್ಪ ಅವ್ವಾಗಿ ಆ ಹುಡುಗನ ಪದ್ಧತಿ ನೋಡ್ರಿ, ಪಸಂದ್ ಬರ್ತದೆ ಎಲ್ಲಾರು ಒಟ್ಟಾಡಿಗೆ ಒಮ್ಮೆ ಏನದು ವಿಚಾರ ಹೇಳ್ರಿ, ಮುಂದಿನ ತನಿಖೆ ಮಾಡೋನು.
ಹೆಣ್ಮಕ್ಳದ ನಾಚಿಕೆ ಸ್ವಭಾವ ರೀ ಸಾವ್ಕಾರ. ಆಕಿ ಸುಮ್ಮನ ಕುಂತಾಳ ಅಂತಂದ್ರ ಆಕಿಗೂ ಪಸಂದ್ ಐತೇನ ರೀ. ಮತ್ತ ನಮಗೂ ಹುಡುಗ ಪಸಂದ್ ಅದಾನ್ರಿ. ಏನಿದ್ದಿದ್ ನೀವ ಮುಗಿಸ್ಬಿಡ್ರಿ ಸಾವ್ಕಾರ.
ಏ ಇದ್ರಾಗ ಮುಗ್ಸಾಕ ಏನೈತ್ರಿ, ನಿಮಗೂ ಈಗ ಫಿಫ್ಟಿ ಪರ್ಸೆಂಟ್ ನಿಮ್ಮದು ಆತು, ಫಿಫ್ಟಿ ಪರ್ಸೆಂಟ್ ನಮ್ದು ಆತು, ಎಲ್ಲ ಕೂಡಿ ಹಂಡ್ರೆಡ್ ಪರ್ಸೆಂಟ್ ಆಗೈತಿ. ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ. ಆ ಹುಡುಗ ನಮ್ಮ ಹುಡುಗ, ನಮ್ಮ ಮನಿ ಮಗ ಇದ್ದಂಗವ, ನನ್ನ ಹೊಲ್ದಾಗ ದುಡಿತಾನು, ಟ್ಯಾಕ್ಟರ್ ಪ್ಯಾಕ್ಟ್ರಿ ಎಲ್ಲ ನೋಡ್ಕೋತಾನು. ಅವ ಯಾರೆಲ್ಲ ಅನ್ಕೋ ಅನ್ಕೋರಾಕ ಹೋಗ್ಬೇಡ್ರಿ ನೀವು. ನಾಳೆ ಮದ್ವೆ ಪದ್ವಿ ಆತಂದ್ರ ಅವ್ನು ಮೂರ್ನಾಲ್ಕು ಎಕರೆ ಹೊಲ ಅವನ ಹೆಸ್ರಿಗೆ ಹೆಚ್ಚಿ ಚಂದಂಗೆ ಬಾಳೆಕ್ ಹೆಚ್ಚಿ ಬಿಡ್ನು ಅಂತ ನಂದು ವಿಚಾರ ಐತಿ. ಅದೇನು ಹುಡುಗಿ ಹೊರಗಿಂದಲ್ಲ, ಆದಷ್ಟು ಜಲ್ದಿ ಏನಾರ ನಿಮ್ಮ ವಿಚಾರ ನಮ್ಮ ವಿಚಾರ ಕೂಡ್ದು ಅಂದ್ರ ಅಕ್ಕಿದಾನಂದ ಮದ್ವೆ ಮಾಡಿಬಿಡ್ನು.
ರೀ ಮದ್ವಿ ಇದ್ದಿದ್ದ ಸುಭಾಷಿಂದ ಮತ್ತ ಹುಡುಗಿದ, ನಿಮ್ದಲ್ಲ.
ಅಯ್ಯೋ ನಂದಿದ ಅರುಮರು ಕಾಯಿಲೆ. ಹೌದೌದಾ? ಹಾ, ಸುಭಾಷಿಂದ ಮತ್ತೆ ಅಕ್ಕಿದ ಮದ್ವೆ ಮಾಡಿಬಿಡ್ನು. ಆದಷ್ಟು ನೀವು ಏನು ಡೇಟ್ ಆಗಿಟ್ಟು ಹೇಳ್ತೀರಂದ್ರೆ ಹೇಳ್ರಿ ಬೇಕಾರ.
ಸಾವ್ಕಾರ ಭಾಳ ಲೇಟ್ ಮಾಡ್ಕೋತ ಕುಂದ್ಬೇಡ್ರಿ, ಆದಷ್ಟು ಇವತ್ತ ಮುಗಿಸ್ಬಿಡ್ರಿ.
ಹಿಂಗಂದಿ?
ಹಾ ರೀ.
ಅವಂಗ ಲಗ ಹೋಗಿದ್ ಒಳ್ಳೆ ಅರ್ಜೆಂಟ್ ಐತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರ ಅವ ಏನ್ ಅನ್ನತಾನಪ್ಪ ಅಂದ್ರ ಆದಷ್ಟು ಜಲ್ದಿ ಮುಗಿಸ್ಬಿಡ್ದ ಅಂತ ಅನ್ಬೇಕು, ಮುಂದೆ ಯಾಕೆ ಹಾಕ್ತೀರ ಅಂತ ನನ್ನ ವಿಚಾರ. ಯಾಕಪ್ಪ ಅಂದ್ರ ಕಾಲ್ಮಾನ ಭಾಳ ಕೆಟ್ಟೈತಿ.
ಹೌದ್ರಿ.
ಹಾ, ಕಾಲ್ಮಾನ್ ಕೆಟ್ಟೈತಿ, ಪಿತ್ತಾಗಿ ಸೈತ್ನ, ಕೆಮ್ಕೋ ಸೈತ್ನ, ನೆಗಡಿ ಆದ್ರೆ ಸಾದಾರ ಸುಳ್ಮಕ್ಳು ಮಂದಿ. ಅಂತ ಕಾಲ್ದಾಗ ಎಲ್ಲಿ ನೀವು ವರ್ಷಾನ ಗಂಟ್ಲೆ ಹಾಕವ್ರ? ಇದು ನನ್ನ ವಿಚಾರ. ಈಗೇನ್ ನಿಮ್ಮ ಹಿರಿಯರು ನೀವು ಕರ್ಸ್ರಿ, ನಾವಂತೂ ಎಲ್ಲ ಹಿರಿಯರ ಅದು. ಮತ್ತು ಆದಟ್ರ ಬೇಕಾದ್ರೆ ಜಲ್ದಿ ಬಗೆಹರಿಸಿ, ಇವತ್ತ ಬಗೆಹರಿಸಿ ಬಿಡ್ನು. ಹೆಂಗೋ ಪರ್ಸೆಂಟ?
ಪರ್ಸೆಂಟ್ ಅಲ್ರಿ ಸಾವ್ಕಾರ, ಏಜೆಂಟ್ ರೀ, ಏಜೆಂಟ್.
ಹಾ, ಏಜೆಂಟ್ ಏನಾರ ಇರತ್ತಕ ನಂದು ವಿಚಾರ ಹಿಂಗೈತಿ, ಮತ್ತೆ ನಿಮ್ದು ಹೆಂಗೈತಿ ಹೇಳ್ರಿ ಈಗ ಮತ್ತೆ.
ಇದೇನಾತು ಮಾರಾಯ, ಇದ ಹೋಗಿ ಹೋಗಿ ನನ್ನ ಹುಡುಗಿ ಸಿಗಬೇಕಾಗಿತ್ತು ಇವರಿಗೆ. ಈ ಸುಬ್ಬ್ಯಾ ನೋಡ್ರ ಮಗ ಪಸಂದ್ ಐತೆ ಅಂತ ಹೇಳ್ತಾನೋ ಹಾರಾಡಕತ್ತಾನ. ಈ ಸಾವ್ಕಾರ ನೋಡ್ರ ಇವತ್ತ ಮದುವೆ ಮಾಡಿಸಿ ಇವತ್ತ ಮಕ್ಕಳ ಮಾಡ್ಸೋಂಗ್ ಕಾಣಾಕ್ತಾನ. ಏನಾರ ಒಂದು ಮಾಡಬೇಕನ, ಇಲ್ಲ ನನ್ನ ಹುಡುಗಿ ಸುಬ್ಬ್ಯಾನ ಪಾಲಾಕಳ.
ಇವತ್ತಂದ್ರ ಇವತ್ತ, ನಾಳೆ ಅಂದ್ರ ನಾಳೆ. ನೀವ್ ಯಾವಾಗ ಹೇಳ್ತೀರಿ ಅವಾಗ ಮಾಡೇ ಬಿಡುದ್ರಿ ಸಾವ್ಕಾರ ಮದ್ವಿ.
ಏ ಮತ್ತ ಆತ ಬಗಿನ ಹೇರ್ತಲ, ಮತ್ತ ಏನಿಲ್ಲ, ನೀವು ಹಿರಿಯರ್ ಅದಿರ, ನಾವು ಹಿರಿಯರ. ಹಾ ಅಂದ್ರ ಇವತ್ ಇವತ್ ಒಂದ್ ಎರಡೂವರೆ ಮೂರ್ ಕಿಲೋ ಪಲಾವ್ ಹಾಕಿ ದಬಾಸ್ ಪಲಾವ್ ತಿಂದು ಮದ್ವೆ ಮಾಡಿ ಬಗೆಹರಿಸ್ಬಿಡ್ನ.
ಏ ನೆಲ್ಲ ಸಾವ್ಕಾರ ನೆಲ್ಲ, ತೆಲಿಗಿಲಿ ಕೆಟ್ಟೈತೆ ನಿಂದ. ಅವನವ್ನ ಈ ಏಜೆಂಟ್ಗ ಸುಬ್ಬ್ಯಾಗ ತೋರ್ಸಾಕ ನನ್ನ ಹುಡುಗಿ ಬೇಕಾಗಿದ್ಳು, ಆಕೆ ಬ್ಯಾರೆದಕ್ಕೆ ಯಾರಲ್ಲ, ಆಕೆ ನನ್ನ ಲವರ.
ನಿಲ್ಲವರ? ಏ ನೀ ಏನ್ ಗದ್ಲ ತೆಗದ ಪಿಸರ್ ಹಿಡ್ಸಿ ಮಗನ, ಯಾಲ್ ಅವರ ಏನ್ ಮಾತಾಡತ್ತಾನೇವ?
ಏ ಸಾವ್ಕಾರ, ಒಂದು ಹುಡುಗಿನ ಲವ್ ಮಾಡ್ತಾನು ತೊಗೊಂಡು ಓಡಿ ಹೋಗ್ಕಣ ಅಂತ ಹೇಳತ್ತೀನ್ಲ, ಆಕೆ ಬ್ಯಾರೆದಕ್ಕೆ ಯಾರು ಅಲ್ಲ, ಈಕೆ ಆಕೆ.
ಏ ಏನ್ ನಡ್ಸಿದ್ರು ಇಲ್ಲ? ಒಬ್ಬರನ್ನ ಹೆಣ್ ನೋಡಕ್ ಕರ್ಸೋದ, ಇವ್ ನೋಡ್ರಿ ನಮ್ಮ ಹುಡುಗಿ ಲವರ್ ಅಂತಾನ. ಯಾರ್ಯಾರು ಏನೇನ್ ನಡ್ಸಿದ್ರು ಪಿಸರ್ ಸುಳ್ ಮಕ್ಕಳ್ರ. ಏ ಏನೋ ಸೌಕರ್ಯ ಇದ.
ಸಾವ್ಕಾರ ಹುಡುಗಿ ಚಂದ್ರನ ಲವರ್ ಪವರ್ ಅಂತ ನಾಟಕ ಮಾಡತಾನ, ತಾ ಒಕ್ಕೋಬೇಕಂತ ಹೇಳಿ ಮನಿಗೆ ಹೋಗಿ ಕೊಡ್ಲಿನ ತಗೊಂಬರ್ತಾನ. ಮತ್ತ
ಏ ನಿಲ್ರ ಪಿಸರ್ ಅಡ್ಚಿ ಮಕ್ಕಳ ನಿಲ್ರ, ತಲಿ ಕೆಲ್ಸಕ್ಕೆ ಹೋಗ್ಬ್ರ. ಮೊದ್ಲ ನಾ ಅರು ಮರು ಸುಳ್ ಮಗ ಅಂತದ್ರಾಗ ಲವರ ಅವ ಇವ ನನ್ ತಲಿ ಕೆಲ್ಸ ಹತ್ತಿರಿ. ಒಂದ್ ನಿಮ್ ಸಮಾಧಾನ ಅಂತವ್ರ ಬಗೆಹರ್ಸುನು. ಏ ನೀ ಯಾಕೆ ಲವ್ ಮಾಡಿದ ಆಕಿನ?
ಓ ಸಾವ್ಕಾರ, ನಾ ಏಜೆಂಟ್ ರೀ, ನಾ ಅಲ್ರಿ ಲವರ್ ಇವ್ರಿ.
ಇವೇನ ಹೋಗೋ ಅವ್ನ ತಲಿ ಕೆಡ್ಸಿಟ್ರಪ್ಪ. ಏ ನೀ ಹೇಳತ್ತಿದ್ದಿ ಒಂದ್ ಹುಡುಗಿನ ಲವ್ ಮಾಡ್ತಾನು ತಗೊಂಡ್ ಓಡಿ ಹೋಗ್ಕನ ಈಕೆ ಆಕೆ.
ಹ್ಞೂ ರೀ ಸಾವ್ಕಾರ.
ಹೌದ್ರಿ ಸೌಕಾರ, ಹೇಳೋದ ಕರೆನೇ ಐತಿ. ನಾನು ಅವನು ಲವ್ ಮಾಡತ್ತಿ, ನಾವಿಬ್ರು ಲವರ್ಸ್ ಅದೇವಿ.
ಏ ಎಲ್ಲಿ ಲವ್ ಹೋಗ್ಯವ? ಏ ಸಾವ್ಕಾರ, ಹುಡುಗಿ ಸಣ್ಣ ಐತೆ, ಅದಕ್ಕೆ ಏನ್ ತಿಳಿಯಂಗಿಲ್ಲ. ಲವ್ ಗಿವ ತಲ್ಲೇರಿ ತಲೆ ಕೆಡ್ಸ್ಕಿಡ್ಸಿರಿ ನೀವು. ಅಂತ ಹುಡುಗನ್ ಸಾಕಿ ಓ ಮಾರಾಯ.
ಅಯ್ಯೋ ನಿಮ್ಮವ್ರ ಹುಳ ಬಿಸಾಯ್ತಿರಿ ನೀವು, ಹುಳ ಬಿಸಾಯ್ತಿರಿ ನೀವು. ಏ ನಿಮ್ ನಿಮ್ ತಂಗಿ ಗದ್ದಲ್ದಾಗ ನಿಮ್ ನಿಮ್ ಲಪಡದಾಗ ನನ್ನ ಕೈ ಎತ್ತಿ ಪಿಸರ್ ಸುಳಿ ಮಗನ ಹತ್ತೂರ್ ಮಂದಿ ಎಲ್ಲ ಹೆತ್ಕೋತಾರ ನಾನು ನೋಡಿ. ಯಾವ ಪಿಸರ್ ಹಿಡ್ಸಿ ಮಗನ?
ಏ ನಿಮ್ ತಂಗಿನ ಒಪ್ಕೊಂಡಾಳ ಆಕಿ ಲವ್ ಮಾಡಾಳ ಅಂತ ಹೇಳಿ ಆಕಿ ನೀವ್ ಮನ್ಯಾಗ ಬರಬ್ಬರ್ ಇಟ್ಕೋಬೇಕಿತ್ತ. ನನ್ ಗಂಡ ಮೇಲೆ ನೀ ಯಾಕ್ ಕೈ ಮಾಡಿದ್ಯೋ?
ನಮ್ಮ ಸಾವ್ಕಾರ ಮೇಲೆ ಕೈ ಮಾಡ್ತಾನೆ ನಾವು.
ಏಯ್ ನಮ್ಮ
ಏ ಕೈತ ನಿಮ್ನ ಒಬ್ಬೊಬ್ಬನ ಯಾವತ್ತೆ? ಏ ನೀ ಯಾವ ಪಿಸರ್ ಹಿಡ್ಸಿ ಮಗನ? ಏ ಏ ನಮ್ ಸಾವ್ ಏ ನಮ್ ಸಾವ್ಕಾರ ಅದನು. ಏ ನಿಮ್ ತಂಗಿನ ಬರಬರ ಪಿಸರ್ ಹಿಡ್ಸಿ ಮಗನ. ಏ ನಿಮ್ ತಂಗಿ ನನ್ನ ಮೇಲೆ ಕೈ ಮಾಡಿ ಪಿಸರ್ ಹಿಡ್ಸಿ ಮಗನ.
ಎಲ್ಲ ಏ ಮನುಷ್ಯರ ಪಿಸರ್ ಮಕ್ಕಳಿಯ. ಆ ಊರಾಗ ಮಂದಿ ನಮಸ್ಕಾರ ನಮಸ್ಕಾರ ಸಾವ್ಕಾರ ಅಂತಾರ, ಬಂದ್ ಕೈ ಮಾಡ್ತೀರಿ. ಏನ ಬೈ ಹೆಣ್ಮಗಳ ಎತ್ ಕೆತ್ತರ ಬಿಡಿಯಾತಿ, ಎಲ್ ಕೆಲ್ಲರ ಬಿಡಿಯಾತಿ, ಎಲ್ಲಾರ ಜೀವ ಇರ್ತಾವ, ಸತ್ತು ಅಂದ್ರೆ ಏನ್ ಮಾಡ್ತಾವ? ಮೊದಲು ನಿಮ್ ತಂಗಿನ ಬರಬರಿ ಇಟ್ಕೊ ಪಿಸರ್ ಸುಳ್ಳು ಮಗಳ, ಗೊತ್ತಾಗೋಲ್ಲ. ಏನೋ ನಾಲ್ಕು ಮಂದಿ ಕೂಡ್ಯಾರಿ, ಒಂದ್ ಏನಾರ ಮದ್ವಿ ಮಾಡಿಸ್ಬೇಕಂತ ಕರೆದ್ರೆ ಈ ನಮ್ಮನಿ ಬರ್ದಾಡ್ತಾರೆ ಪಿಸರ್ ಸುಳ್ಳು ಮಕ್ಕಳ್ಯ. ಕಿಮ್ಮತ್ತಿಲ್ಲ ನಿಮಗ. ಏ ಸುಬ್ಬ್ಯಾ, ನಿತ್ತ ಪದ್ಧತಿ ಬಗೆಹರ್ಸು ಬಗೆಹರ್ಸು, ಚೆನ್ನಾಗಿ ಮಾತಾಡ, ಕೈ ಮುಟ್ಟಿಗೆ ಮಾಯಿ ಮುಟ್ಟಿಗೆ ಬರಾಕ್ ಹೋಗ್ಬೇಡ. ಏ ಸುಬ್ಬ್ಯಾ, ಏ ನಮ್ಮ ಕಾರ್ ಡ್ರೈವರ್ನ ಕರಿ, ಏ ನೀನ್ ನಿಮ್ ತಂಗಿನ ಕರಿ, ಪದ್ಧತಿ ಕುಂಡಿಚ್ಚಿ ಮಾತಾಡಿ ಬಗೆಹರ್ಸೋನು, ಕಿಮ್ಮತ್ತಿಲ್ಲ.
ಹಾಂ ಸಾವ್ಕಾರ.
ಏ ಸುಬ್ಬ್ಯಾ ಕರಿ ಅವನ, ಎಲ್ಲಿ ಅದಾನ ಕರಿ ಅವನ.
ಹಾಂ ಸಾವ್ಕಾರ.
ಎಲ್ಲಿ ಹೋದವ, ಎಲ್ಲಿ ಹೋದವ?
ಅಯ್ಯೋ ಸಾವ್ಕಾರ, ತಗೊಂಡ್ ಜಿಗದ್ರಿ ಸುಳ್ಳು ಮಗ.
ಅಯ್ಯೋ ರೀ, ನಮ್ಮ ಮಗಳು ಹೋದ್ಲೇನ್ರಿ? ನಮ್ಮ ಮಗಳು ಕಾಣಿಸ್ವಾಳವ.
ಹಾ ಅಯ್ಯರಿ ಅಯ್ಯರಿ, ಈಗ ಹಾರ್ಯಾರ ಅವನಿ ಹೇಳತ್ತಲ್ಲ ಲವ್ ಮಾಡತ್ತಾರಂತೇಳಿ. ಸುಬ್ಬ್ಯಾ, ಹೊಟ್ಟೆ ಹಾಕಿ ಬೆಂಕಿ ಬಿದ್ದೈತೆ ನನಗ, ಹೊಟ್ಟೆ ಹಾಕಿ ಬೆಂಕಿ ಬಿದ್ದೈತೆ.
ಹಾಂ ಸಾವ್ಕಾರ.
ಆ ಮಗನ್ ಸಂಬಂಧ ಕಪಾಳ ಗಡಿಗೆ ಬಿದ್ದಾವ, ಚಿಕ್ಕ ಚಿಕ್ಕಂಗ್ ಕಳೆ ಬರತ್ತಾವ ನನಗ. ದುನಿಯಾ ಹತ್ತು ಲಕ್ಷ ಒಂದು ಹಿಡಿ ಸುಳ್ಳು ಮಗನ, ಬಿಡಬೇಡ ಅವನ.
ಹಾಂ ಸಾವ್ಕಾರ.
ಬಾಯ್ ತಡಿ, ನಾನು ಬಾಯ್ನೆ.
ಏ ಬರ್ರಿ, ನಾವು ಹೋಗೋಣ ಬರ್ರಿ.